ಬೇಸಿಗೆ ಪ್ರಾರಂಭ ಆಗಿದೆ, ಬಿಸಿಲು ಸಹ ಜೋರಾಗಿ ಬೀಳ್ತಾ ಇದೆ. ಇಂತಹ ಬಿಸಿಲಿನಲ್ಲಿ ಮಳೆಗಾಲಕ್ಕೆ ಹಪ್ಪಳ ಸಂಡಿಗೆಗಳನ್ನು ಸಾಮಾನ್ಯವಾಗಿ ನಾವೆಲ್ಲ ಮಾಡಿಟ್ಕೊಳ್ತೀವಲ್ವ. ಇವತ್ತು ನಾನು ಒಂದು ಹಳೆ ಕಾಲದ ಸಂಡಿಗೆ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಕರಾವಳಿ ಭಾಗದಲ್ಲಿ, ಮಲೆನಾಡಿನಲ್ಲಿ ಹೆಚ್ಚಾಗಿ ಇದನ್ನು ಮಾಡ್ತಾರೆ. ಇದನ್ನು ಉದ್ದಿನ ಸಂಡಿಗೆ ಅಥವಾ ಹಸಿ ಮೆಣಸಿನಕಾಯಿ ಸಂಡಿಗೆ ಅಂತ ಸಹ ಹೇಳ್ಬೋದು. ಖಾರ ಪ್ರಿಯರಿಗೆ ಹೇಳಿ ಮಾಡಿಸಿದಂಥ ರೆಸಿಪಿ. ಖಾರ ಖಾರವಾಗಿ ಮೊಸರನ್ನದ ಜೊತೆ, ಗಂಜಿ ಊಟದ ಜೊತೆ, ಸಾರನ್ನದ ಜೊತೆ ಎಲ್ಲ ಇದು ತುಂಬ ಚೆನ್ನಾಗಿರುತ್ತೆ. ಕರಿದ ಮೇಲೆ ಉಬ್ಬಿ ಬರೋದು ಆ ಥರ ಎಲ್ಲ ಇರೋದಿಲ್ಲ. ಬರೀ ಕೇವಲ ಉದ್ದಿನ ಬೇಳೆ ಮತ್ತು ಹಸಿ ಮೆಣಸು ಹಾಕಿ ಮಾಡುವಂತಹ ಸಂಡಿಗೆ ಇದು. ಒಂದು ಊಟಕ್ಕೊಂದು ಒಳ್ಳೆ ಸೈಡ್ ಡಿಶ್ ಅಂತ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಈ ಗರಿ ಗರಿಯಾಗಿರುವಂತಹ ಖಾರ ಖಾರವಾದಂತಹ ಉದ್ದಿನ ಸಂಡಿಗೆ ಮಾಡೋದು ಹೇಗೆ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೇನೆ. ನಾನು ಒಂದೂವರೆ ಕೆ ಜಿಯಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಒಳ್ಳೆ ಕ್ವಾಲಿಟಿದು ಉದ್ದಿನಬೇಳೆ ತೊಗೊಳ್ಳಿ, ಆವಾಗ ನಿಮಗೆ ರುಬ್ಬಿದಾಗ ಅದು ಜಾಸ್ತಿ ಒದಗತ್ತೆ ಅಂತಷ್ಟೇ. ಚೆನ್ನಾಗಿ ತೊಳೆದು ಒಂದು ಮೂರು ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ತೊಳೆದಿರೋ ಮತ್ತು ನೆನೆಸಿರುವಂತಹ ವಿಡಿಯೋ ಕ್ಲಿಪ್ಪಿಂಗ್ ಇಲ್ಲಿ ಮಿಸ್ ಆಗಿದೆ. ಇದನ್ನು ನಾನು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಗ್ರೈಂಡರ್ನಲ್ಲೇ ಅರಿತಾ ಇದ್ದೀನಿ. ನೀವು ಮಿಕ್ಸರ್ ಜಾರ್ನಲ್ಲಿ ಬೇಕಾದ್ರೂ ಅರಿಬೋದು. ಗ್ರೈಂಡರಲ್ಲಿ ಹಾಕಿದ್ರೆ ಸ್ವಲ್ಪ ಒದಗಿ ಬರುತ್ತೆ, ಚೆನ್ನಾಗಾಗುತ್ತೆ, ಸುಲಭ ಆಗುತ್ತೆ. ಹಾಗಾಗಿ ಚೂರು ಚೂರೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೋಬೇಕು. ತೀರ ತೆಳುವು ಮಾಡ್ಕೋಬೇಡಿ ಹಿಟ್ಟನ್ನು. ಜಸ್ಟ್ ಅದು ರುಬ್ಲಿಕ್ಕೆ ಅವಶ್ಯಕತೆ ಇರೋಷ್ಟು ನೀರನ್ನು ಮಾತ್ರ ಸೇರಿಸ್ಕೊಂಡು ಆದಷ್ಟು ನಾವೀಗ ವಡೆಗೆಲ್ಲ ರುಬ್ತೀವಲ್ಲ ಆ ಥರ ಗಟ್ಟಿಯಾಗಿ ರುಬ್ಕೋಬೇಕು. ನಾನೀಗ ಎರಡು ಬ್ಯಾಚಿನಲ್ಲಿ ನೆನೆಸಿರೋಂತಹ ಉದ್ದಿನಬೇಳೆಯನ್ನು ಈ ರೀತಿ ಗ್ರೈಂಡರ್ನಲ್ಲಿ ರುಬ್ಕೊಳ್ತಾ ಇದ್ದೀನಿ. ಇದು ನುಣ್ಣಗಾಗಬೇಕು. ಆ ಮಧ್ಯದಲ್ಲಿ ಈ ಥರ ಕೈ ಕೊಟ್ಟು ರುಬ್ಬೋದ್ರಿಂದ ಅದು ಒದಗಿ ಬರುತ್ತೆ ಅಂತ ಹೇಳ್ತಾರಲ್ವ, ಹಾಗಾಗಿ ನಾನು ಈ ರೀತಿ ಗ್ರೈಂಡರ್ನಲ್ಲಿ ಸುಲಭವಾಗಿ ರುಬ್ತಾ ಇದ್ದೇನೆ. ಮೊದಲೆಲ್ಲ ಒಳಕಲ್ಲಲ್ಲಿ ರುಬ್ತಾ ಇದ್ರು ಅಮ್ಮ ಅಜ್ಜಿ ಮಾಡುವಾಗ, ಚೆನ್ನಾಗಾಗ್ತಾ ಇತ್ತು. ಈಗ ಅದು ಆ ವ್ಯವಸ್ಥೆ ಇದ್ದರೆ ಖಂಡಿತ ನೀವು ಒರಳುಕಲ್ಲಿನಲ್ಲಿ ಸಹ ರುಬ್ಬಿ ಮಾಡ್ಬೋದು ಇದನ್ನು. ಇದಕ್ಕೆ ಬೂದುಗುಂಬಳಕಾಯಿ ಸೇರಿಸಿ ಬೇರೆ ಥರ ಮತ್ತೊಂದು ಥರ ಸಂಡಿಗೆ ಮಾಡ್ತಾರೆ. ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ಸಹ ನಾನು ತೋರಿಸ್ತೇನೆ. ಇಲ್ಲಿ ನಾವು ಹಸಿಮೆಣಸು ಮತ್ತು ಉದ್ದಿನಬೇಳೆ ಮಾತ್ರ ಹಾಕೋದು. ನೋಡಿ, ಇದು ನುಣ್ಣಗಾಗಿದೆ. ಇಷ್ಟು ನುಣ್ಣಗಾದ ಮೇಲೆ ಇದನ್ನು ತೆಕ್ಕೊಂಡು ಬಿಡೋಣ. ಹಿಟ್ಟನ್ನು ತೆಕ್ಕೋಬೇಕು. ಈ ಹದದಲ್ಲೇ ಇರಬೇಕು, ಇಷ್ಟೇ ಗಟ್ಟಿಯಾಗಿರಬೇಕು. ಇನ್ನೂ ತೆಳುವಾಗ್ಬಿಟ್ರೆ ನಿಮಗೆ ಸಂಡಿಗೆ ಮಾಡೋದು ಕಷ್ಟ ಆಗುತ್ತೆ, ಅದು ಜಾರಿ ಹೋಗುತ್ತೆ. ಹಾಗಾಗಿ ಗಟ್ಟಿಯಾಗಿ ರುಬ್ಕೊಳ್ಳಿ, ಆದಷ್ಟು ಗಟ್ಟಿಯಾಗಿ ರುಬ್ಕೋಬೇಕು. ಪೂರ್ತಿಯಾಗಿ ನಾನು ಹಿಟ್ಟನ್ನೆಲ್ಲ ಈ ರೀತಿ ತೆಗೆದು ಇಟ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಖಾರವನ್ನು ಹಾಕ್ಕೊಳ್ಳೋಣ. ಖಾರ ಇವಾಗ ನಾನು ಮಾಡಿರುವಂತಹ ಪ್ರಮಾಣಕ್ಕೆ ಸುಮಾರು ಒಂದು ಮುಕ್ಕಾಲು ಕೆ ಜಿಯಷ್ಟು ಹಸಿಮೆಣಸಿನ್ಕಾಯಿ ಬೇಕು. ನಾನಿಷ್ಟು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ತೊಟ್ಟನ್ನೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಇದ್ರ ಬದಲಾಗಿ ಖಾರ ಇರುವಂತಹ ಗಾಂಧಾರಿ ಮೆಣಸು ಅಥವಾ ಸೂಜಿ ಮೆಣಸು ಅಂತ ಹೇಳ್ತಾರಲ್ಲ, ಅದು ಸಿಕ್ಕಿದ್ರೆ ಅದನ್ನು ಸಹ ಹಾಕ್ಕೊಳ್ಬೋದು, ಚೆನ್ನಾಗಾಗತ್ತೆ. ನಾನಿಲ್ಲಿ ಹಸಿ ಮೆಣಸನ್ನೇ ಮಿಕ್ಸರ್ ಜಾರ್ಗೆ ಡೈರೆಕ್ಟಾಗಿ ಹಾಕ್ಕೊಂಡು ಈ ರೀತಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಉದ್ದಿನಬೇಳೆ ಒಟ್ಟಿಗೆನೇ ಹಾಕಿ ರುಬ್ಬಬೋದು, ಆದರೆ ತುಂಬ ಸಣ್ಣ ಆಗಬಾರ್ದು. ಈ ರೀತಿ ತರಿ ತರಿಯಾಗಿದ್ದರೆ ಚೆನ್ನಾಗಾಗತ್ತೆ. ಹಾಗಾಗಿ ಇದನ್ನು ನಾನು ಮಿಕ್ಸರ್ ಜಾರ್ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ.
ಪೂರ್ತಿಯಾಗಿ ರುಬ್ಬಿರುವಂತಹ ಉದ್ದಿನ ಹಿಟ್ಟಿನ ಮಿಶ್ರಣಕ್ಕೆ ಹಸಿಮೆಣಸಿನಕಾಯಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲ ಎರಡು ಮೂರು ಬ್ಯಾಚ್ನಲ್ಲಿ ನಾನು ರುಬ್ಕೊಳ್ತಾ ಇದ್ದೀನಿ. ಒಂದು ಬ್ಯಾಚ್ನಲ್ಲಿ ಬರೀ ಹಸಿಮೆಣಸಿನಕಾಯಿ ಪೇಸ್ಟನ್ನು ನಾನು ಹಿಟ್ಟಿಗೆ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಹಾಕುವಾಗ ಹಸಿಮೆಣಸಿನ ಒಟ್ಟಿಗೆ ನಾನು ಇಂಗನ್ನು ಸೇರಿಸ್ತಾ ಇದ್ದೀನಿ. ಒಳ್ಳೆ ಪರಿಮಳದ ಇಂಗನ್ನು ಹಾಕ್ಕೋಬೇಕು. ಇಂಗಿನ ಪರಿಮಳ ಸ್ಟ್ರಾಂಗ್ ಆಗಿ ಇದ್ದರೆ ಚೆನ್ನಾಗಾಗತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾನು ಮೂರು ಹಿಡಿಯಷ್ಟು ಉಪ್ಪನ್ನು ಹಾಕಿದ್ದೇನೆ. ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಉದ್ ಸಂಡಿಗೆ ಹಪ್ಪಳಕ್ಕೆ ಸ್ವಲ್ಪ ಉಪ್ಪಿನ ಪ್ರಮಾಣ ಕಡಿಮೆನೇ ಇರಬೇಕು. ಅದು ಕಾ ಕರಿದ ಮೇಲೆ ಉಪ್ಪಿನ ಪ್ರಮಾಣ ಜಾಸ್ತಿ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಾಯಿಗೆ ಹಾಕಿ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಇದನ್ನು ನುಣ್ಣಗೆ ಹರ್ಕೊಂಡು ನಾನೀಗ ಉದ್ದಿನ ಹಿಟ್ಟಿನ ಮಿಶ್ರಣಕ್ಕೆ ಇದನ್ನು ಸೇರಿಸ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಬೆಳಗ್ಗೆ ಬೇಗನೆ ಮಾಡಿಕೊಂಡ್ರೆ ಬಿಸಿಲು ಬರೋದ್ರೊಳಗೆ ನಾವು ಸಂಡಿಗೆಯನ್ನು ಹಾಕಿ ಬರ್ಬೋದು. ತುಂಬ ಲೇಟ್ ಆಗಿಬಿಟ್ರೆ ನಮಗೆ ಬಿಸಿಲಲ್ಲಿ ಕೂತ್ಕೊಂಡು ಸಂಡಿಗೆ ಹಾಕೋದು ಸಹ ಕಷ್ಟ ಆಗುತ್ತೆ, ತುಂಬ ಸುಸ್ತಾಗತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋತಾ ಇದ್ದೀನಿ. ನಾನು ಕೈನಲ್ಲಿ ಮುಟ್ಟಿಬಿಟ್ಟು ಕಲಿಸ್ತಾ ಇದ್ದೀನಿ. ಆದರೆ ಕೈಗಿಂತ ಸ್ಪೂನ್ ಒಳ್ಳೆಯದು, ಯಾಕೆಂದರೆ ಆಮೇಲೆ ಕೈ ಉರಿಯುತ್ತೆ. ಹಸಿಮೆಣಸು ಹಾಕಿರ್ತೀವಲ್ಲ, ಸ್ಟ್ರಾಂಗ್ ಆಗಿರುತ್ತೆ ಖಾರ. ಹಾಗಾಗಿ ಆಮೇಲೆ ಕೈನಲ್ಲಿ ಮಾಡಿದ್ರೆ ನೀವು ಕೈನ ಚೆನ್ನಾಗಿ ತೊಳೆದು ಕೊಬ್ಬರಿ ಎಣ್ಣೆನೋ ಅಥವಾ ಜೋನಿ ಬೆಲ್ಲನೋ ಹಚ್ಕೊಂಡು ಆ ಘಾಟನ್ನು ಹೋಗಿಸ್ಕೋಬೇಕು. ಇಲ್ಲಾಂದರೆ ಸುಮಾರು ಹೊತ್ತು ಕೈ ಉರಿಯುತ್ತೆ. ನಾನು ಮುಟ್ಬಿಟ್ಟೆ, ಹಾಗಾಗಿ ಅದರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಕಲಿಸ್ಬಿಟ್ಟು ಈಗ ಪ್ಲಾಸ್ಟಿಕ್ ಶೀಟನ್ನು ನಾನು ಟೆರೆಸ್ ಮೇಲೆ ಹಾಕ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಶೀಟ್ ಆದರೂ ಆಗುತ್ತೆ, ಇಲ್ಲ ಯಾವುದಾದ್ರೂ ಕಾಟನ್ ಬಟ್ಟೆ ಆದ್ರೂ ಆಗುತ್ತೆ. ಎಲ್ಲದನ್ನು ನೀಟಾಗಿ ಸ್ವಚ್ಛ ಮಾಡಿಕೊಂಡು ಈ ರೀತಿ ಸಂಡಿಗೆಗಳನ್ನು ಹಾಕ್ಕೊಳ್ಳೋದು. ಚೂರು ಚೂರೇ ಚೂಟಿ ಚೂಟಿ ಇದನ್ನು ಬಿಡಬೇಕಾಗತ್ತೆ. ತೀರ ಹಪ್ಪಳದ ಹಾಗೆ ಹಾಕೋದಲ್ಲ, ಸ್ವಲ್ಪ ದಪ್ಪವಾಗೇ ಇರಲಿ. ಅದು ತುಂಬ ತೆಳುವಾದರೆ ಕರಿದ ಮೇಲೆ ಅಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ಈ ರೀತಿ ಹಾಕ್ಕೊಳ್ಳೋದು ಬೆಸ್ಟ್. ಮನೆಯವರ ಸಹಾಯ ಇದ್ದರೆ ಸಂಡಿಗೆ ಹಪ್ಪಳಗಳು ಬೇಗನೆ ಆಗುತ್ತೆ. ನಾನು ಮಾಡಿರುವಂತಹ ಎಲ್ಲ ಹಿಟ್ಟನ್ನು ಈ ರೀತಿ ಸಂಡಿಗೆಯಾಗಿ ಹಾಕಿಟ್ಕೊಂಡಿದ್ದೀನಿ ನೋಡಿ. ಈ ಸಂಡಿಗೆ ನಿಮಗೆ ವರ್ಷಗಳ ಕಾಲ ಹಾಳಾಗೋದಿಲ್ಲ. ಚೆನ್ನಾಗಿ ಕಟ್ಟೆಗೆ ಬಿಸಿಲಿದ್ರೆ ಒಂದು ನಾಲ್ಕು ಬಿಸಿಲಿಗೆಲ್ಲ ಇದು ಒಣಗಿಬಿಡುತ್ತೆ ನೋಡಿ. ಇದು ಚೆನ್ನಾಗಿ ಒಣಗಿದೆ, ಆರಾಮ್ಸೆ ಇದು ಪ್ಲಾಸ್ಟಿಕ್ಕಿಂದ ತೆಗಿಲಿಕ್ಕೆ ಸಹ ಬಂದಿದೆ ನೋಡಿ. ಈ ಥರ ಆಗುತ್ತೆ ಅದು ಒಣಗದ ಮೇಲೆ. ಹಸಿ ಸಂಡಿಗೆಯಿಂದನೂ ಸಹ ಸಾಸಿವೆ ರೆಸಿಪಿ ಸಹ ಮಾಡ್ತಾರೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಇದು ಚೆನ್ನಾಗಿ ಒಣಗಿದೆ. ಚೂರು ಹಸಿ ಹಸಿ ಇರಬಾರ್ದು, ಹಸಿ ಹಸಿ ಇದ್ದರೆ ಅದು ಹಾಳಾಗ್ಬಿಡುತ್ತೆ. ಕುರುಮ್ ಕುರುಮ್ ಅಂತ ಶಬ್ದ ಬರ್ತಾ ಇರಬೇಕು, ಆ ಥರ ಒಣಗದ್ಬೇಕು ಒಣಗಬೇಕಾಗತ್ತೆ. ಈಗ ಇದನ್ನು ಕರ್ಕೊಳ್ಳೋಣ. ಕರಿಲಿಕ್ಕೆ ನಾನು ತೆಂಗಿನೆಣ್ಣೆ ಇಟ್ಕೊಂಡಿದ್ದೀನಿ. ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಹಾಕ್ಕೋಬೋದು. ಎಣ್ಣೆ ಬಿಸಿ ಆದಮೇಲೆ ಈ ಸಂಡಿಗೆಗಳನ್ನು ಹಾಕ್ಕೊಂಡು ಕರಿಯೋದು. ನಾನು ಆಗಲೇ ಹೇಳಿದ ಹಾಗೆ ಇದು ಉಬ್ಬಿ ಬರೋದು ಅಥವಾ ಬೇರೆ ಸಂಡಿಗೆ, ಈಗ ಪೇಣಿ ಸಂಡಿಗೆ, ಅವಲಕ್ಕಿ ಸಂಡಿಗೆ ಥರ ಡಬಲ್ ಆಗೋದು ಆ ಥರ ಎಲ್ಲ ಆಗಲ್ಲ. ಜಸ್ಟ್ ಎಣ್ಣೆಯಲ್ಲಿ ಕರಿಯೋದಷ್ಟೇ. ಇದನ್ನು ನಾವು ಮೊಸರನ್ನ ಜೊತೆ, ಗಂಜಿ ಊಟದ ಜೊತೆ, ಸಾರನ್ನ ಜೊತೆ ಎಲ್ಲ ನಂಚ್ಕೊಂಡು ತಿನ್ನೋಕ್ಕೆ, ಇವಾಗ ನಾವು ಬಾಳ್ಕದ ಮೆಣಸಿನ್ಕಾಯಿ ಎಲ್ಲ ತಿಂತೀವಲ್ಲ ಅದೇ ಥರ ತುಂಬಾ ಚೆನ್ನಾಗಿರುತ್ತೆ. ಹೊಂಬಣ್ಣ ಬರೋ ತನಕ ಎಣ್ಣೆಯಲ್ಲಿ ಕರ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಉದ್ದಿನ ಸಂಡಿಗೆ ಅಥವಾ ಹಸಿ ಮೆಣಸಿನ್ಕಾಯಿ ಸಂಡಿಗೆ ಅಂತ ಸಹ ಹೇಳ್ತಾರೆ, ಅದು ತಯಾರಾಗತ್ತೆ.
ಒಬ್ಬರೇ ಇದ್ದೀವಿ, ಹಪ್ಪಳ ಸಂಡಿಗೆ ಮಾಡ್ಕೊಳ್ಳೋದು ಕಷ್ಟ ಅಂದರೆ ಖಂಡಿತ ಇದನ್ನು ಮಾಡಿ, ತುಂಬ ಈಸಿ ಇದೆ. ಉದ್ದಿನಬೇಳೆ ರುಬ್ಬೋದೊಂದು ಸ್ವಲ್ಪ ಕಷ್ಟ ಆಗ್ಬೋದು, ನಾನು ತುಂಬ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ. ಚೂರು ಚೂರೇ ಮಾಡಿದ್ರೆ ತುಂಬ ಸುಲಭವಾಗಿ ನೀವು ಮಿಕ್ಸಿಯಲ್ಲಿ ಸಹ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ರೆಸಿಪಿ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.